ಪೂಜ್ಯ ಬಸವಣ್ಣನವರು ಕ್ರಿಸ್ತಶಕ 12ನೇ ಶತಮಾನ ಭಾರತದ ಕರ್ನಾಟಕದಲ್ಲಿ ಉದಯಿಸಿದ ಒಬ್ಬ ಮಹಾನ್ ಸಮಾಜ ಸುಧಾರಕರು, ಧಾರ್ಮಿಕ ಚಿಂತಕರು ಮತ್ತು ವೀರಶೈವ ಲಿಂಗಾಯತ ಪರಂಪರೆಯ ಪ್ರಮುಖ ಪ್ರವರ್ತಕರು. ಅವರು ಕೇವಲ ಧರ್ಮಗುರುಗಳಾಗಿರದೆ ತಮ್ಮ ಕ್ರಾಂತಿಕಾರಿ ವಚನ ಸಾಹಿತ್ಯದ ಮೂಲಕ ಸಾಮಾಜಿಕ ಅಸಮಾನತೆ, ಜಾತಿ ಪದ್ಧತಿ ಮತ್ತು ಮೂಢನಂಬಿಕೆಗಳ ವಿರುದ್ಧ ಧ್ವನಿ ಎತ್ತಿದ್ದರು. ಬಸವಣ್ಣನವರ ವಚನಗಳು ಸರಳ ಕನ್ನಡ ಭಾಷೆಯಲ್ಲಿ ರಚಿತವಾಗಿದ್ದು, ಅವು ಅನುಭವ ಮಂಟಪದಲ್ಲಿ ನಡೆದ ಆಧ್ಯಾತ್ಮಿಕ ಮತ್ತು ಸಾಮಾಜಿಕ ಚರ್ಚೆಗಳ ಸಾರವಾಗಿವೆ. ಅವರ ವಚನಗಳ ಕೇಂದ್ರ ತತ್ವಗಳು ಹೀಗಿವೆ. ಕಾಯಕವೇ ಕೈಲಾಸ. ವಚನ: ಉಳ್ಳವರು ಶಿವಾಲಯವ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ. ಎನ್ನ ಕಾಲೇ ಕಂಬ, ದೇಹವೇ ದೇಗುಲ, ಶಿರವೇ ಹೊನ್ನ ಕಳಸವಯ್ಯ. ಕೂಡಲ ಸಂಗಮ ದೇವ ಕೇಳಯ್ಯ, ಸ್ಥಾವರಕ್ಕಳಿವುಂಟು, ಜಂಗಮಕ್ಕಳಿವಿಲ್ಲ. ಸಾರಾಂಶ: ಶ್ರೀಮಂತರು ದೇವಸ್ಥಾನಗಳನ್ನು ಕಟ್ಟಬಹುದು, ಆದರೆ ಬಡವನಾದ ನಾನು ಏನು ಮಾಡಲಿ? ನನ್ನ ಕಾಲೇ ಕಂಬ, ದೇಹವೇ ದೇಗುಲ ಮತ್ತು ಶಿರವೇ ಚಿನ್ನದ ಕಳಸವಾಗಿದೆ. ಕಾಯಕವೇ ಕೈಲಾಸ ಎಂಬ ತತ್ವದಂತೆ ದೇವರು ಸ್ಥಿರವಾದ ವಿಗ್ರಹಗಳಲ್ಲಿ ಇಲ್ಲ, ಬದಲಿಗೆ ಚಲನಶೀಲವಾದ ಮಾನವ ಸೇವೆಯಲ್ಲಿ, ಅಂದರೆ ಜಂಗಮದಲ್ಲಿ ಮತ್ತು ಸ್ವಂತ ದೇಹದಲ್ಲಿ ನೆಲೆಸಿದ್ದಾನೆ. ಸ್ಥಿರವಾದವು ನಾಶವಾಗುತ್ತವೆ, ಆದರೆ ಚಲನಶೀಲವಾದವು ಶಾಶ್ವತ. ಕಳಬೇಡ ಕೊಲಬೇಡ. ವಚನ: ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಸುಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವರ ಒಲಿಸುವ ಪರಿ. ಸಾರಾಂಶ: ಕದಿಯಬೇಡ, ಕೊಲ್ಲಬೇಡ, ಸುಳ್ಳು ಹೇಳಬೇಡ, ಕೋಪಗೊಳ್ಳಬೇಡ, ಇತರರನ್ನು ದ್ವೇಷಿಸಬೇಡ, ತನ್ನನ್ನು ತಾನೇ ಹೊಗಳಿಕೊಳ್ಳಬೇಡ, ಮತ್ತೊಬ್ಬರನ್ನು ನಿಂದಿಸಬೇಡ. ಇದೇ ಆಂತರಿಕ ಶುದ್ಧಿ, ಇದೇ ಬಾಹ್ಯ ಶುದ್ಧಿ. ಈ ನಿಯಮಗಳನ್ನು ಪಾಲಿಸುವುದೇ ದೇವರಾದ ಕೂಡಲ ಸಂಗಮ ದೇವರನ್ನೊಲಿಸಿಕೊಳ್ಳುವ ನಿಜವಾದ ಮಾರ್ಗವಾಗಿದೆ. ದಯೆಯೇ ಧರ್ಮದ ಮೂಲ. ವಚನ: ದಯವಿಲ್ಲದ ಧರ್ಮವದೇವುದಯ್ಯ, ದಯವೇ ಬೇಕು ಸರ್ವ ಪ್ರಾಣಿಗಳೆಲ್ಲರಿಗೆ, ದಯವೇ ಧರ್ಮದ ಮೂಲವಯ್ಯ. ಕೂಡಲ ಸಂಗಮ ದೇವರ ನೊಲಿದಾತನೇ ದಿವ್ಯನು, ದಯಾಪರನು. ಸಾರಾಂಶ: ದಯೆಯಿಲ್ಲದ ಧರ್ಮವು ಧರ್ಮವೇ ಅಲ್ಲ. ಎಲ್ಲಾ ಜೀವಿಗಳ ಮೇಲೆ ದಯೆ ಇರಬೇಕು. ದಯವೇ ಧರ್ಮದ ಮೂಲವಾಗಿದೆ. ಕೂಡಲ ಸಂಗಮ ದೇವರನ್ನು ಮೆಚ್ಚಿಸಿದವನೇ ನಿಜವಾದ ದೈವಿಕ ವ್ಯಕ್ತಿ ಮತ್ತು ದಯೆ ಉಳ್ಳವನು. ಸರ್ವಸಮಾನತೆಯ ತತ್ವ. ವಚನ: ಚೆನ್ನಯ್ಯನೆಂಬುವನ ಮನೆಗೆ ಚೆಲ್ಲಿ ಹೋಗಿದೆನೆಂಬರು, ಕಕ್ಕಯ್ಯನೆಂಬುವನ ಮನೆಗೆ ಕದಡಿ ಹೋಗಿದನೆಂಬರು. ಎನ್ನ ಮನೆಗೆ ಬಂದಲ್ಲಿ ಲಕ್ಕವಿಲ್ಲ ಹೂವಿಲ್ಲ, ಬಂದುದ ಕಂಡಲ್ಲೇ ಉಂಬೆ ಅತ್ತೆ. ಕೂಡಲ ಸಂಗಮದೇವ ಅಣ್ಣೆದೆಯ ನೀನೇ ಭಲ್ಲೆ.
ಸಾರಾಂಶ: ಇತರರು ಶ್ರೇಷ್ಠ ಭಕ್ತರಾದ ಚೆನ್ನಯ್ಯ ಅಂದರೆ ಚೆನ್ನಯ್ಯ ಮತ್ತು ಕಕ್ಕಯ್ಯ ಅವರ ಮನೆಗೆ ಬಂದಾಗ ತಮಗೆ ವಿಶೇಷ ಸತ್ಕಾರವಾಯಿತು ಎನ್ನುತ್ತಾರೆ. ಆದರೆ ನಾನು ಯಾವುದೇ ಭೇದಭಾವವಿಲ್ಲದೆ ನನ್ನ ಮನೆಗೆ ಯಾರೇ ಬಂದರೂ ಅವರಿಗೆ ಲಭ್ಯವಿರುವುದನ್ನು ಪ್ರೀತಿಯಿಂದ ಉಣಬಡಿಸುತ್ತೇನೆ. ಶ್ರೇಷ್ಠ ಭಕ್ತರ ನಡುವೆ ಬಡವ, ಬಲ್ಲಿದ, ಜಾತಿ, ಮತದ ಯಾವುದೇ ಭೇದವಿಲ್ಲ ಎಂದು ಸಾರುತ್ತಾನೆ. ನನ್ನ ಮನಸ್ಸಿನ ನಿಜವಾದ ಪ್ರೀತಿಯನ್ನು ಕೂಡಲ ಸಂಗಮ ದೇವರೇ ಬಲ್ಲೆ ಎಂದು ಹೇಳುತ್ತಾನೆ. ಭಕ್ತಿಯ ಸ್ವರೂಪ. ವಚನ: ನೀರಿನೊಳಗ್ ಬಚ್ಚಿಟ್ಟ ಬೈಕಿಯ ಕಿಚ್ಚಿನಂತಿದ್ದಿತ್ತು, ಸಸಿಯೊಳಗಣ ರಸದ ರುಚಿಯಂತಿದ್ದಿತ್ತು, ನನೆಯೊಳಗಣ ಪರಿಮಳದಂತಿದ್ದಿತ್ತು. ನಿಮ್ಮ ನಿಲುವು ಕೂಡಲ ಸಂಗಮದೇವ ಕನ್ಯೆಯ ಸ್ನೇಹದಂತಿದ್ದಿತ್ತು. ಸಾರಾಂಶ: ದೇವರಾದ ಕೂಡಲ ಸಂಗಮ ದೇವರ ಅಸ್ತಿತ್ವವು ಅಗೋಚರವಾದರೂ ಅನುಭವಕ್ಕೆ ಬರುವಂಥದ್ದು. ಅದು ನೀರಿನೊಳಗೆ ಅಡಗಿರುವ ಬೆಂಕಿಯ ಕಾವು. ಬೆಂಕಿ ನೀರಿನಿಂದ ಹುಟ್ಟುವುದಲ್ಲ, ಆದರೆ ಇಲ್ಲಿ ದೈವಿ ಶಕ್ತಿಯ ಅಗೋಚರತೆಯನ್ನು ಹೇಳುತ್ತದೆ. ಸಸಿಯೊಳಗಣರಸದ ರುಚಿಯ ಸಾರ ಮೊಗ್ಗಿನೊಳಗೆ ತುಂಬಿರುವ ಪರಿಮಳದಂತಿದೆ. ಅಂದರೆ ಭಕ್ತನಿಗೆ ದೇವರ ಅರಿವು ಬಾಹ್ಯವಾಗಿ ಕಾಣದಿದ್ದರೂ ಅದು ಆಂತರಿಕವಾಗಿ ಪ್ರಬಲವಾಗಿರುತ್ತದೆ. ಇದು ಕನ್ಯೆಯ ಮುಗ್ಧ ಸ್ನೇಹದಂತೆ ಶುದ್ಧ ಮತ್ತು ಸಹಜವಾದದ್ದು. ಆಚಾರವೇ ಮುಖ್ಯ. ವಚನ: ವೇದವೆಂಬುದು ಓದಿನ ಮಾತು, ಶಾಸ್ತ್ರವೆಂಬುದು ಸೀಮೆಯ ಸಲುಗೆಯ ಮಾತು, ಪುರಾಣವೆಂಬುದು ಪೊರೆವ ಮಾತು, ತರ್ಕವೆಂಬುದು ತರ್ಕದ ಮಾತು, ಭಕ್ತಿ ಎಂಬುದು ಅನಿಮಿಷದ ಮಾತಯ್ಯ. ಕೂಡಲ ಸಂಗಮ ದೇವರ ಬಲ್ಲಾತನೇ ಸದಾಚಾರಿ. ಸಾರಾಂಶ: ವೇದಗಳನ್ನು ಓದುವುದು, ಶಾಸ್ತ್ರಗಳನ್ನು ಚರ್ಚಿಸುವುದು, ಪುರಾಣಗಳನ್ನು ಹೇಳುವುದು ಮತ್ತು ತರ್ಕ ಮಾಡುವುದು ಕೇವಲ ಮಾತಿನ ವೈಖರಿ. ಆದರೆ ನಿಜವಾದ ಭಕ್ತಿಯು ಆ ಕ್ಷಣದ ಅಂದರೆ ಅನಿಮಿಷದ ಅನುಭವ ಮತ್ತು ಅನುಷ್ಠಾನದಿಂದ ಕೂಡಿರುತ್ತದೆ. ಕೂಡಲ ಸಂಗಮ ದೇವರನ್ನು ನಿಜವಾಗಿ ಅರಿತುಕೊಂಡ ವ್ಯಕ್ತಿಯೇ ಸದಾಚಾರ ಅಂದರೆ ಒಳ್ಳೆಯ ನಡತೆ ಉಳ್ಳವನಾಗುತ್ತಾನೆ. ಆಚರಣೆಯೇ ಜ್ಞಾನಕ್ಕಿಂತ ಮಿಗಿಲು ಎಂಬುದು ಇದರ ತಾತ್ಪರ್ಯ. ಮಾನವ ಸಂಬಂಧಗಳ ಮಹತ್ವ. ವಚನ: ಮರ್ತ್ಯಲೋಕದ ಮಹಾಮನೆಯಲ್ಲಿ ಕಣ್ಣು ಕಾಣದಿಪ್ಪವರುಂಟೆ ಅಯ್ಯ, ಕಾಯಕವ ಮಾಡದಿಪ್ಪವರುಂಟೆ ಅಯ್ಯ. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದೆನಬೇಕು, ನುಡಿದರೆ ನುಡಿ ಮುತ್ತುಗಳಂತಿರಬೇಕು. ಕೂಡಲ ಸಂಗಮದೇವ ಸುಳ್ಳಾಡದೆ ಸಂಗಮ ದೇವನ ನೊಲಿಸಬೇಕು.
ಸಾರಾಂಶ: ಈ ಮನುಷ್ಯಲೋಕದಲ್ಲಿ ಕಾಯಕ ಮಾಡದವರು ಯಾರೂ ಇಲ್ಲ. ಎಲ್ಲರೂ ತಮ್ಮದೇ ಆದ ಕೆಲಸದಲ್ಲಿ ತೊಡಗಿದ್ದಾರೆ. ಆದರೆ ನಾವಾಡುವ ಮಾತುಗಳು ಹೇಗಿರಬೇಕು? ನಮ್ಮ ನುಡಿಗಳು ಮುತ್ತಿನ ಹಾರದಂತೆ ಶುದ್ಧವಾಗಿರಬೇಕು, ದೇವರು ಮೆಚ್ಚುವಂತಹ ಸತ್ಯದಿಂದ ಕೂಡಿರಬೇಕು. ಸುಳ್ಳು ಹೇಳದೆ ಸತ್ಯವನ್ನೇ ನುಡಿಯುವುದರಿಂದಲೇ ಕೂಡಲ ಸಂಗಮ ದೇವರನ್ನೊಲಿಸಿಕೊಳ್ಳಲು ಸಾಧ್ಯ. ಸತ್ಯವಂತಿಕೆ ಮತ್ತು ಶುದ್ಧ ಕಾಯಕವೇ ದೇವರ ಪೂಜೆ. ಅರಿವು ಮತ್ತು ಆಚಾರದ ನಡುವಿನ ಅಂತರ. Vachana: ನೀರಿನೊಳಗ್ ಬಚ್ಚಿಟ್ಟ ಬೈಕಿಯ ಕಿಚ್ಚಿನಂತಿದ್ದಿಟ್ಟು, ಸಸಿಯೊಳಗಣ ರಸದ ರುಚಿಯಂತಿದ್ದಿತ್ತು, ನನೆಯೊಳಗಣ ಪರಿಮಳದಂತಿದ್ದಿತ್ತು. ನಿಮ್ಮ ನಿಲುವು ಕೂಡಲ ಸಂಗಮದೇವ ಕನ್ಯೆಯ ಸ್ನೇಹದಂತಿದ್ದಿತ್ತು. Vachana. ಸಾಮಾನ್ಯವಾಗಿ ಗೊಂದಲಕ್ಕೊಳಗಾಗುವ ಇನ್ನೊಂದು ಆವೃತ್ತಿ ಬಸವಣ್ಣನವರದೇ. ಓದದೆ ಇರ್ದು ವೇದವ ಓದಿಸುವೆನೆಂದಡೆ ಅಲಿದು ಆಡುವ ನುಡಿಮಾತು ಸಿದ್ಧಿಸಬಾರದು. ಜ್ಞಾನದ ಜ್ಯೋತಿಯಲ್ಲಿ ಭಕ್ತಿಯು ಬೆಳಗಲಲ್ಲದೆ ಅಜ್ಞಾನ ಕತ್ತಲೆಯಲ್ಲಿ ಶಿವಜ್ಞಾನವೂ ಬೆಳಗಬಾರದು. ಗುರು ಕಾರುಣ್ಯದಲ್ಲಿ ಲಿಂಗ ಸಂಬಂಧವನರಿತೊಡೆ ಕೂಡಲ ಸಂಗಮದೇವ ನಿಮ್ಮಲ್ಲಿ ನಾನು, ನನ್ನಲ್ಲಿ ನೀನು ಇರುವುದ ನೋಡಬಹುದು. ಸಾರಾಂಶ: ಈ ಆವೃತ್ತಿಯದ ಕೇವಲ ಓದುವುದರಿಂದ ಅಥವಾ ಅನುಭವವಿಲ್ಲದೆ ದೊಡ್ಡ ವಿಚಾರಗಳನ್ನು ಬೋಧಿಸಲು ಸಾಧ್ಯವಿಲ್ಲ. ನೈಜ ಜ್ಞಾನ ಅಂದರೆ ಭಕ್ತಿ ದೀಪದಲ್ಲಿ ಬೆಳಗಿದಾಗ ಮಾತ್ರ ಅಜ್ಞಾನದ ಕತ್ತಲೆಯಲ್ಲಿ ಶಿವನ ಜ್ಞಾನವು ಮೂಡಲು ಸಾಧ್ಯ. ಗುರು, ಲಿಂಗ ಮತ್ತು ಜಂಗಮದ ಮಹತ್ವವನ್ನು ಈ Vachana ಎತ್ತಿ ಹೇಳುತ್ತದೆ. ಕಾಯಕದ ಮಹತ್ವ. Vachana: ಲೋಕದ ಡೊಂಕ ನೀವೇಕೆ ತಿದ್ದುವಿರಿ? ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ತನುವಿನ ಡೊಂಕನೇ ತಿದ್ದಿಕೊಳ್ಳಿ. ಇದನಂತಿರದೆ ಅನ್ಯರ ಡೊಂಕ ತಿದ್ದಲ್ ಹೋಯಿರಿ. ಇದರಿಂಗೆ ನಿಮ್ಮ ತನುವಿನ ಡೊಂಕು ತೀರದು ಕಾಣಿ. ಕೂಡಲ ಸಂಗಮದೇವ ತನುವಿನ ಡೊಂಕು ತೀರಿದರೆ ಲೋಕದ ಡೊಂಕು ತೀರುವುದು. ಸಾರಾಂಶ: ಮತ್ತೊಬ್ಬರ ತಪ್ಪುಗಳನ್ನು ಸರಿಪಡಿಸಲು ಏಕೆ ಹೋಗುತ್ತೀರಿ? ಮೊದಲು ನಿಮ್ಮ ದೇಹ ಮತ್ತು ಮನಸ್ಸಿನ ತಪ್ಪುಗಳನ್ನು, ಅಂದರೆ ನಿಮ್ಮ ಆಂತರಿಕ ದೋಷಗಳನ್ನು ಸರಿಪಡಿಸಿ. ಇತರರ ಲೋಪಗಳನ್ನು ತಿದ್ದಲು ಹೋದರೆ ನಿಮ್ಮ ದೋಷಗಳು ಎಂದಿಗೂ ನಿವಾರಣೆಯಾಗುವುದಿಲ್ಲ. ನಿಮ್ಮ ಸ್ವಂತ ನ್ಯೂನತೆಗಳನ್ನು ತಿದ್ದಿಕೊಂಡರೆ ಪ್ರಪಂಚದಲ್ಲಿರುವ ನ್ಯೂನತೆಗಳು ತಾನಾಗಿಯೇ ದೂರವಾಗುತ್ತವೆ. ಇದು ಆತ್ಮವಿಮರ್ಶೆ ಮತ್ತು ಸ್ವಶುದ್ಧಿಗೆ ನೀಡುವ ಮಹತ್ವವನ್ನು ಒತ್ತಿ ಹೇಳುತ್ತದೆ.
ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಬಸವಣ್ಣನವರ ವಚನಗಳು ಸಮಾನತೆ, ಕಾಯಕ ಮತ್ತು ಮಾನವೀಯತೆಯ ಮೌಲ್ಯಗಳನ್ನು ಸಾರುವ ಮೂಲಕ ಸಮಾಜದಲ್ಲಿ ಒಂದು ದೊಡ್ಡ ಬದಲಾವಣೆಗೆ ನಾಂದಿ ಹಾಡಿದವು. ಈ ವಿಡಿಯೋ ಇಷ್ಟವಾದಲ್ಲಿ ಕಾಮೆಂಟ್ ಅಥವಾ ಲೈಕ್ ಮಾಡಿ. ಧನ್ಯವಾದಗಳು.